ನಾನಿಂದು ಈ Vamachara ಅಥವಾ bhanamati ಅಥವಾ ಮಂತ್ರಮಾಟಗಳ ವಿಷಯದಲ್ಲಿ ನನ್ನ ಭಕ್ತರೊಬ್ಬರು ನನ್ನ ಹತ್ರ ಬಂದಾಗ ಹೇಳಿದರು. ಆ ವಿಷಯದ ಬಗ್ಗೆ ನಾನು ಇಲ್ಲಿ ಕೂಲಂಕುಷವಾಗಿ ಪರೀಕ್ಷಿಸಿ ಅದರ ಪರಿಹಾರವನ್ನು ನೀಡಲಿಕ್ಕೆ ನಾನಿಲ್ಲಿ ಬಂದಿದ್ದೇನೆ. ಹ್ಞೂ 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 ಹ್ಞೂ
ಕರೆಕ್ಟ್ ಚೆನ್ನಾಗಿ ಬಂದ್ಬಿಟ್ರಿ ನನಗೆ.
ಅಲ್ಲ, ಈ ಅಲ್ಲಿ ನನ್ನ ಗಾಡಿ ನೋಡಿಕೊಳ್ಳೇನೆ ಜನ ಸೇರಿ ಬಿಡ್ತಾರ್ರಿ, ಏನು ಮಾಡೋಕ್ಕಾಗಲ್ಲ ಅಲ್ಲಿ.
ಮಾಂತು, ಏ ಮಾಂತು,
ಹ್ಞೂ ಸರ್, ಅದು ಎಲ್ಲೆಲ್ಲಿ ಬಿದ್ದು ಸ್ವಲ್ಪ ಹೇಳ್ತೀರಿ? ಹಾಂ,
ಸೂಪರ್ ಹುಡುಕೇರಿ.
ಲೈಟ್ ಇಷ್ಟೇ ಏನ್ರಿ?
ಏನು ಹೋಗ್ತಾರೆ ತೆಲುಗು.
ಹಾಂ, ಅದ್ರಾಗ ಬ್ಯಾಟ್ರಿನೂ ಐತೆ ನೋಡಪ್ಪ.
ನೀವ್ ನಿಂತ ಜಾಗಕ್ಕೂ ಬಿದ್ದಾವ್ರಿ.
ಹ್ಞೂ, ನಡೀತದ.
ನೀವ್ ನಿಂತ ಜಾಗಕ್ಕೂ ಬಿದ್ದಿದ್ದಾವ್ರಿ.
ಎಲ್ಲೆಲ್ಲಿ? ಹಾಂ, ಇಲ್ಲಿ ಇಲ್ಲಿ.
ನೀವ್ ನಿಂತಲ್ಲಿ.
ಹಾಂ ಹಾಂ,
ಮಕ್ಕೊಂಡ ತೆಲುಗು ಬಿಟ್ಟ ಹೊತ್ನಾಗ ಅದು
ಈಗ ಮಲ್ಕೊಂಡಿದ್ದು ಇಲ್ಲೇ ಮಲ್ಕೊಂಡಿದ್ದ ನೀವು?
ಹ್ಞೂನ್ರಿ, ಇಲ್ಲೇ ತಲಿಗೆ ಮಾಡ್ತಾರ್ರಿ, ಈ ಕಡೆ ಕಾಲ್ ಮಾಡ್ತಾರ್ರಿ, ಒಟ್ಟ ತೆಲಿಗುಂಬೆ ಬೀಳೋದತ್ರಿ.
ಹ್ಞೂ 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 ಹ್ಞೂ
ಹಗಲಾತ ಇಲ್ಲಿ ಬಿದ್ದಾವ್ರಿ. ರಾತ್ರಿ ಮಕ್ಕೊಂಡಿರ್ತಾರ, ತೆಲುಗು ನಿಂಬಿಕಾಯಿ ಇರ್ತಾರ, ಅದೇ ನಿಂಬಿಕಾಯಿಗೆ ಈ ತರ ಆತಾವ್ರಿ. ನಿಂಬಿಕಾಯಿ ಇಟ್ಟು ನಿಂಬಿಕಾಯಿಗೆ ಚುಚ್ಚು ಚುಚ್ಚಿದಂಗ ಆಗೋದು.
ಹಾಂ, ಸರಿ ಸರಿ. ಹಾಂ ಹ್ಞೂ ಹ್ಞೂ. ಸಂದೇಶ್ ಹೆಂಗಪ್ಪ? ಹ್ಞೂ, ನಿನಗೇನೋ ಗೊತ್ತದನು? ಗೊತ್ತಿಲ್ಲ? ಹ್ಞೂ, ನೋಡು, ನೆನಪು ಮಾಡು. ಮಾಡ್ದ ಆತು, ನಿನ್ನ ನೆನಪು ಮಾಡಿಸ್ತೀನಿ ಈಗ ಹೇಳಕತ್ತಂತ. ಹ್ಞೂ ಹಾಂ ಹಾಂ, ಮತ್ತೆ ಔಟ್ ಆಫ್ ಫೋಕಸ್ ಬರ್ತದೆ. ಹೊಡಿತದೆ ನೋಡಿ, ಹೌದಾ? ಇನ್ನು ನನ್ನ ಎಡಗಾಲ ಇಲ್ಲಿದೆ, ಸ್ವಲ್ಪ ಈ ಕಡೆ ಇಟ್ರಿ. ಎಲ್ಲ ಕೊಡ್ತದೆ. ಔಟ್. ಓಕೆ, ಇಲ್ಲೇ ಭೂಗತ ದೋಷ ಇರ್ತದೆ ಒಳಗೆ.
ನೋಡ್ರಿ ನೋಡ್ರಿ.
ಹಾಂ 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 ಅಲ್ಲಿ ಅದೇನ್ರಿ? ಅಲ್ಲ, ನಿಮ್ಗೇನು ಇದಿಲ್ಲ, ಆದ್ರೆ ಏನೂ ಆಗ್ಲಾರ್ದ ನಾ ಮಾಡ್ತೇನೆ, ಅದೇನು ಪ್ರಶ್ನೆ ಇಲ್ಲ. ಅದು ನಿಮ್ಗೆ ಗೊತ್ತಿರ್ಬೇಕು. ಈ ಜಾಗದೊಳಗೆ ಇದು ಗುರ್ತ ಮಾಡಿದ್ರಲ್ಲ, ಈ ಗುರ್ತದೊಳಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ ಇಲ್ಲಿ ಒಂದು ಸಣ್ಣ ಪೂಜೆ ಮಾಡ್ಬೇಕು. ಬೆಳಿಗ್ಗೆ ಹೆಂಗೆ ದೇವ್ರ ಮುಂದೆ ಪೂಜೆ ಮಾಡ್ತೀರಿ, ಆ ರೀತಿ ಇಲ್ಲಿ ಪೂಜೆ ಮಾಡಿಬಿಟ್ರೆ ಮಾಡಿ ತೆಂಗಿನಕಾಯಿ ಹೊಡೆದು ಬಿಟ್ರಿ.
ಒಂದ್ ಚರಿಗೆ ತುಂಬಿಟ್ಟು
ಅಮಾವಾಸ್ಯೆ ಹುಣ್ಣಿಮೆ ಅಂದ್ರೆ ಅದು ಏನು ಈ ಒಳಗೆ ನೆಗೆಟಿವ್ ಪವರ್ ಏನಿರ್ತದೆ ಒಳಗೆ, ಆ ನೆಗೆಟಿವ್ ಪವರ್ ಅದನ್ನು ಶಾಂತ ಆಗ್ತದೆ. ಇದು ಕೂಡ ನಿಮ್ಮ ಭವಿಷ್ಯಕ್ಕೆ ಮತ್ತು ನಿಮ್ಮ ಜೀವನಕ್ಕೆ ಉಜ್ವಲ ಅಂತ ಕೊಡಿಸ್ತಾರೆ. ಅದನ್ನು ಕೂಡ ಲಕ್ಷ್ಯದಾಗ ಇಟ್ಕೊಡ್ರಿ.
ಪುನಃ ಮಾಡಿದ್ರೆ
ಅಲ್ಲಿ ಅಲ್ಲಿ ಗುರ್ತು ಮಾಡಿಬಿಡ್ರಿ. ಅದು ಇದು ಆಗ್ತದೆ.
ಅದು ಏನು ಇದು
ಅಲ್ಲ, ಅದು ಕೆಳಗೆ ನೀವು ಏನಾಗಿರ್ತದ, ಮನೆ ಕಟ್ಟುವ ನೋಡಿ, ಮನೆ ಕಟ್ಟುವ ಹೊತ್ನಾಗ ಯಾರೇ ಭಾಳ ದಿವಸ ಸತ್ಯ ತೀರ್ಕೊಂಡ್ರಿ, ಅದು ಅಸ್ಥಿ ಪಂಜರಗಳು ಹಾಗೇನೆಲ್ಲ ಉಳಿದಿರ್ತಾವೆ,
ಅಷ್ಟು ಕಿಚ್ಚಿಲ್ರಿ.
ಅಲ್ಲಿ ಕಿಟ್ಸಿರಿ. ಅದು
ಹೆಂಗಂದ್ರಿ ಈ JCB ಪೂರ ಬಂಡಿ ಹಚ್ಚಿ ತಿರ್ಸ್ಬಿಟ್ರಿ.
ಹಾಂ ಹಾಂ ಅದು ಅದು ಅದ್ರದ್ದು ಏನು ಇರ್ತಿರ್ತವಲ್ಲ, ಅದು ಮೈನಸ್ ಎಳೀತಿರ್ತದೆ.
ಆ ಶಕ್ತಿ ಅಲ್ಲಿ.
ಇಡೀ ನಿಮ್ಮದು ಪ್ಲಸ್ ಪಾಯಿಂಟನ್ನು ಅಲ್ಲಿ ಜಗ್ಕೊಂಡು ಬಿಡ್ತೀವಿ. ಅಂದ್ರೆ ನಿಮಗಿರುವಂಥ ಆರೋಗ್ಯ ಇವೆಲ್ಲಕ್ಕೂ ಅದು ತೊಂದರೆ ಕೊಡ್ತದೆ
ಅಲ್ಲಿ.
ಮಾನಸಿಕ. ಹಾಂ, ಅದನ್ನು ಪೂಜೆ ಮಾಡ್ಕೊಂಡ್ಬಿಟ್ರಿ ಏನು. ಆಮೇಲೆ ಇಲ್ಲಿ ಹಾಂ ಒಂದಿಷ್ಟು ಈಗ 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 ವಿವರಣೆ ಕೊಟ್ರೆ ನನಗೆ ಏನು ಹೇಳ್ಬೋದು. ಈಗ ನೀ ಇಲ್ಲೇ ಮಲ್ಕೋತಿದ್ದೇನಪ್ಪ?
ಹಾ, ಇಲ್ಲೇ ಮಲಗುತ್ತಾನ.
ದಿನಾನು ಇಲ್ಲೇ ಮಲ್ಕೋತಿ, ಹೌದಾ?
ಹಾ, ದಿನಾ.
ಇಲ್ಲೇ
ನೀ ನೀ ನಿನ್ ಜೊತೆಗೆ ಮತ್ತೆ ಯಾರು ಇರ್ತಾರ? ಅಮ್ಮ, ನೀವು ಇಲ್ಲೇ ಮಲ್ಕೋತೀರಿ?
ಅಷ್ಟು ಇಲ್ಲೇ ಮಕ್ಕೋತೀವಿ.
ಅಮ್ಮಾರಿ
ಹಾಂ
ಎಲ್ಲರೂ ಇಲ್ಲೇ ಇಲ್ಲೇ ರೀ.
ಅಜ್ಜಿಯಾರ್ ಇಬ್ರು, ಇಬ್ರು
ಹಾಂ ಹಾಂ ಹಾಂ
ಇಲ್ಲಿ ಅವ ಮನ್ಕೋತಾನ್ರಿ,
ಅಜ್ಜಿಯಾರಿ.
ಹಾಂ
ಇಲ್ಲಿ ಬಾಜುಕ್ ನಾ ಮಕ್ಕೋತೀನಿ, ದೊಡ್ಡ ಅಜ್ಜಿ ಮಕ್ಕೋತಾಳ, ಆ ಕಡೆ ಸಣ್ಣ ಅಜ್ಜಿ. ನೀವು ಕೂತಲ್ಲಿ ಇಲ್ಲೇ ಇಲ್ಲೇ ಮಕ್ಕೋತಾನ್ರಿ ಅವ ಇಲ್ಲಿ.
ಸರಿ ಸರಿ. ಹ್ಞೂ ಹ್ಞೂ ಹ್ಞೂ. ಈಗ ಮೊದಲನೇ ಸಲ ಇದು ಆತಲ್ಲ ನಿಮ್ಗೆ, ಅಂದ್ರೆ ಒಮ್ಮೆಲೆ ಎರಡು ಹಣ್ಣುಗಳು ಬಂದಿದ್ವು?
ಇಲ್ರಿ, ಒಂದೇ ನಿಂಬೆ ಹಣ್ಣ್ರಿ, ಎರಡು ಸೂಜಿ ರೀ ಅದ್ರಾಗ.
ಒಂದೇ ಹಣ್ಣು, ಎರಡು ಸೂಜಿ ಇತ್ತು. ಹ್ಞೂ, ಅದು ಸುಲ್ದಿದ್ದಿತ್ತು ಸರಿ ಇತ್ತು?
ಫಸ್ಟಿಂದು ಒಂದಿನ ಗುರುವಾರ ದಿನ ನಿಮ್ ಬಲ್ಲಿ ಬರೋಕಿನ ಮುಂಚೆ ದಿನ ರೀ, ಗುರುವಾರ ದಿನ ಅವತ್ ಬಾಳ ಜಾಸ್ತಿ ಆಗಿತ್ತು ನೋಡ್ರಿ.
ಹಾಂ
ಅವತ್ತ ಫೋನ್ ಹಚ್ಚಿದ್ನಲ್ರಿ ನಿಮ್ಗ, ಅವತ್ತ ಸುಲ್ದಿತ್ರಿ, ಅದು ಸುಲ್ದು ಒಡ್ದಿತ್ರಿ ಹೊತ್ತ ಅಣದ್ರಾಗೆ.
ಹಾಂ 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 ಹ್ಞೂ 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 ಹ್ಞೂ
ಅವು ಚಿಪ್ ಏನದ ಅಲ್ಲಿ ಬಿದ್ದಿದ್ದು ಅಂಗಳದಾಗ.
ಹ್ಞೂ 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 ಹ್ಞೂ
ಅವು ಸ್ವಲ್ಪ ಸ್ವಲ್ಪ ಬಿದ್ದಿದ್ರು, ಬಾಳ ಏನ್ ಅಷ್ಟು ಬಿದ್ದಿದ್ದಿಲ್ರಿ.
ಹ್ಞೂ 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 ಕುಡ್ ಹ್ಞೂ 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 ಹ್ಞೂ
ಮರ್ದಿನ ಏನದ ಅದ ನಿಂಬಿಕಾಯಿಗೆ ಎರಡು ಸೂಜಿ, ಇನ್ನೊಂದ್ ಈ ಕಡೆ ನಿಂಬಿಕಾಯಿಗೆ ಎರಡು ಸೂಜಿ, ಅದು ಆಯ್ತ್ರಿ.
ಹ್ಞೂ ಹ್ಞೂ
ಅದು ಇಲ್ಲೇ ರೀ, ಈ ಕಡೆ ಮಗ್ಳು ತಲೆ ಮಾಡ್ಕೊಂಡ್ ಮಲ್ಕೋತೀವ್ರಿ, ಇಲ್ಲೇ ಐತ್ರಿ.
ಹ್ಞೂ
ಆಮೇಲೆ ಮೂರನೇ ದಿನ ಕಾಲ್ರಿ
ಹ್ಞೂ
ಅಲ್ಲಿ ನಟ್ಟ ಅದು ನಿಂಬಿಕಾಯಿ ನಟ್ಟ ಅದಾವ ಅಂತ ಹೇಳಿದ್ನಲ್ರಿ,
ನಿಂಬೆಕಾಯಿ ನಟ್ಟು.
ಹ್ಞೂ ಹ್ಞೂ ಹ್ಞೂ
ಅದು ಆಯ್ತ್ರಿ. ಒಂದಿನ ಮೆಣಸಿನ್ಕಾಯಿ, ಒಂದ್ ನಿಂಬಿಕಾಯಿ ಸೂಜಿ, ಒಂದಿಷ್ಟು ಕರಿದಾರ ಅದು.
ಹ್ಞೂ ಹ್ಞೂ ಹ್ಞೂ
ಒಟ್ಟು ದಿನದ ಒಂದಿನ ಎರಡ್ ಮೂರ್ ಸಲ, ಒಂದ್ ಎರಡ್ ದಿನ ಎರಡ್ ಮೂರ್ ಸಲ ಬಿದ್ದಾವ.
ಹ್ಞೂ ಹ್ಞೂ
ಒಂದಿನ ಮೆಣಸಿನ್ಕಾಯಿ ಸೂಜಿ ಇತ್ರಿ, ಅಗ್ದಿ ಸಣ್ಣದು ಇಷ್ಟೇ ಸೂಜಿ ಅದು.
ಹ್ಞೂ
ಇಲ್ಲ, ಅದು ಆಯ್ತು. ಒಂದಿನ ಮುಳ್ಳ ಪಿನ್ನ ಮೆಣಸಿನ್ಕಾಯಿ
ಹ್ಞೂ ಹ್ಞೂ ಹ್ಞೂ. ಅದನ್ನ ಏನು ಮಾಡಿದ್ರಿ?
ಸುಟ್ಟರ್ರಿ ಅವು.
ಸುಟ್ಬಿಟ್ರಿ. ಹ್ಞೂ
ಇದು ನಿನ್ನಿದೇನದ ಅದೇನ್ ಮಾಡ್ತದ ಹೋಳಿ ನಾನು ತಿಂತಿ ನೋಡಿ ಏನಾಗ್ತದ ಅಂತ ತೋರಿಸಿದೇನ್ರಿ ಅವನಿಗೆ, ಒಗದೇನ್ರಿ ಅಷ್ಟೇ.
ಹ್ಞೂ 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 ಹ್ಞೂ. ಯಾರು ಬದ್ನಿಕಾಯಿ
ಬದ್ನಿಕಾಯಿ ನಿಂಬೆ ಹಣ್ಣಾನು ಇತ್ರಿ ಸಾಯಂಕಾಲ ಸಂಜೆ ಕಡೆ ರೀ, ನಿಂಬೆ ಹಣ್ಣಾಗ ಕುಂಕುಮ ಇತ್ರಿ.
ಜೋಡಿ. ಹಾಂ ಹ್ಞೂ
ಏನ್ ಮಾಡ್ತಾ ತಗೊಂಡಿ ಸುಮ್ನೆ ಇದು ಬಡಿತಿ, ಅದು ಸುಮ್ ಹೋತಾವ ಏನ್ ಮಾಡ್ತಾವ ಅಂತ ತಿಂದು ಹೋಗದೇನ್ರಿ.
ಹ್ಞೂ.
ಆತ ಅದೇನು ಮಾಡೋದಿಲ್ಲ, ಮಾಡಿಸ್ತಂದಿನಿ. ಈಗ ಕಟ್ಟಿಬಿಡ್ರಿ, ಏನು ಅಂಜ್ಲಿಕ್ಕೆ ಹೋಗ್ಬೇಡ್ರಿ, ಏನು ಮಾಡ್ಲಿಕ್ಕೆ ಹೋಗಲ್ಲ. ನೀವು ಅರ್ಧ ಹಾವು ಕಡದ ಮೇಲೆ ಮನುಷ್ಯ ಸಾಯೋದು ಕಡಿಮೆ, ಆದ್ರೆ ಅದು ಕಡ್ದೈತಲ್ಲ ಅಂತ ಹೇಳ್ಕೊಂಡು ಸತ್ತು ಹೋಗೋರು ಭಾಳ ಮಂದಿ.
ಭಯ.
ಯಾಕಂದ್ರೆ ನಾ ಹಾವಿನ ಬಗ್ಗೆನೂ ನಾನು ಮಂತ್ರ ಹೇಳ್ತಿರ್ತೇನೆ. ಎಲ್ಲೋ ಇರ್ಲ ಅವ್ರು ಯಾರೋ ಮೂಲೆ ಒಳಗೆ ಹಾವು ಕಡ್ದಿರ್ತಾರ, ನನಗೆ ಬಂದು ರಾತ್ರಿ 1 ಗಂಟೆಗೆ 2 ಗಂಟೆಗೆ ಎಬ್ಬಿಸ್ತಾರ, ಮಂತ್ರ ಹೇಳ್ತೇನೆ. ಚೋಳು ಕಡ್ದಿದ್ದಂತೂ ಕೆಲವೊಂದು ಕೂದಲು ಚೋಳು ಇರ್ತಾವೆ, ಭಾಳ ಡೇಂಜರ್ ಇರ್ತಾವೆ, ಭಾಳ. ಅವು ಕರೆದ್ರು ನಾನು ಅಲ್ಲಿ ಮಾಡ್ತೇನೆ. ಮಂತ್ರದಿಂದ ಎಲ್ಲ ಕವನ್ ಮಾಡ್ತೀವಿ, ನಿಮಗೆ ಏನೇನೂ ಆಗ್ಲಾರ್ದಂಗೆ ನಾನು ಅದನ್ನು ಇದನ್ನು ಮಾಡ್ತೇನೆ.
ಅಷ್ಟೇ ರೀ, ನಮ್ಗೆ ಅವಂಗ ಏನೂ ಆಗ್ಬಾರ್ದು.
ಇಲ್ಲ ಏನಾಗಬಾರ್ದು, ನೀವು ಅಂಜುದೊಂದು ಬಿಟ್ಬಿಡ್ರಿ. ಪರಿಹಾರ ನಮ್ಮ ಜೊತೆಗೆ ಇರ್ತದಂದ್ಮೇಲೆ ಅಂಜಬಾಡ್ರಿ ಅಷ್ಟೇ. ಪರಿಹಾರ ಇದ್ದೇ ಇರ್ತದೆ ಮನುಷ್ಯನಿಗೆ. ಆ ಪರಿಹಾರ ಇದ್ದ ಮೇಲೆ ನೆಗಡಿ ಬಂದ್ಮೇಲೆ ಗುಳಿಗೆ ತಗೊಳ್ಳೋದು ಪರಿಹಾರ ಇರ್ತದೆ, ಎಲ್ಲ ಎಲ್ಲ ವಿಷಯಗಳು ಇರ್ತಾವ. ಬಟ್ ಅದಕ್ಕೊಂದು ಎಲ್ಲದಕ್ಕೂ ಒಂದು ಪರಿಹಾರ ಇರ್ತದೆ ಜೀವನದಲ್ಲಿ. ಆ ಪರಿಹಾರವನ್ನು ನೀವೇನಪ್ಪ ಅಂದ್ರೆ ಮಾಡಿಕೊಟ್ಟಿರ್ತೀನಿ, ನೀವೇನು ಅಂಜಬೇಡ್ರಿ, ಅವ್ನಿಗೆ ಏನಾಗೋದಿಲ್ಲ,
ಅದು ಎಲ್ಲಿ ಹೊಡ್ದಾರ ಶಾಲಿ ಹ್ಯಾಂಗ ಹಿಂಗ ಆದ್ರ ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ಕೇಳ್ತಾನ
ಏನಿಲ್ಲ, ಏನಾಗೋಲ್ಲ, ಏನಾಗಲ್ಲ. ನಿಮ್ಗೇನು ಒಂದು ಒಂದು ಕೆಟ್ಟ ಕಾಲು ಬಂದದ ಅಂತ ತಿಳ್ಕೊಬೇಕು, ನೆನಪು ಹಾರಿ ಬಿಡ್ಬೇಕು ಅಷ್ಟೇ. ಅಲ್ಲ ಪರಿಹಾರ ಇರುವ ಹೊತ್ನಾಗ ಏನು ಅಂಜುಲ್ಲ, ಪರಿಹಾರನೇ ಇಲ್ಲ ಅಂದಾಗ ಸ್ವಲ್ಪ ಅಂಜ್ಬೇಕು.
ನಿನಗ ಏನ್ ಅನಸ್ತದ ಹೇಳ ಗುರುಜಿ. ಮನ್ಯಾಗ ಇದ್ರ ಅವಂಗ ಏನೋ ಒಟ್ಟ ಒಂದ್ ಖರೀದೊಂದ್ ಓಡ್ಯಾಡ್ದಂಗ ಆಲಾಕತ್ತದ, ಅಂಜಿಕ್ ಬರ್ಲಾಕತ್ತದ.
ಹ್ಞೂ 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 ಏನು ಅಂಜಿಕ್ಕಿಲ್ಲ, ಅದೆಲ್ಲ ಸುಳ್ಳು. ನಿನ್ನ ಅದೇನದ ನಾವು ತೆಗೆದಿರ್ತೇವೆ ಅದನ್ನ, ಅದನ್ನ ಹೆಂಗೆ ಕಟ್ಬೇಕು ಅನ್ನೋದು ನಾನೀಗ ಕಟ್ಟಿಸ್ಕೊಬಿಡ್ತೀನಿ.
ಹಾ.
ತಾಪ ಇದು ತೆಂಗಿನಕಾಯಿ ಅದು ಮಂತ್ರದ, ಅದು ಮಂತ್ರ ಅನ್ಲಿಕ್ಕೆ ಅವ್ರಿಗೆ ಕೊಟ್ರಿ ಅದು. ಒಂದಿದೊಂದು ಐತಿ. ಹಾಂ ಸರಿ, ಇದನ್ನ ಮೂರು ಕಡೆ ನಾ ಬಂಧನ ಮಾಡಿದ್ದೇನೆ. ಅಂದ್ರೆ ಮೂರು ದಿಕ್ಕಿನಲ್ಲೂ ಯಾವ್ದು ಇದು ಆದ್ರೂ ಕೂಡ ನಿಮ್ಗೆ ಇದಾಗ್ಲಾರ್ದಂಗೆ ಮಾಡಿದ್ದೇನೆ. ಯಾವುದೇ ದಿಕ್ಕಿನಿಂದ ಬಂದರೂ ನಿಮ್ಗೆ ಅಂಜಿಕೊಳ್ಳುವಂಥ ಪ್ರಶ್ನೆ ಇಲ್ಲ. ಈಗ ಏನೇನೂ ಆಗೋದಿಲ್ಲ. ಈಗ ನಾನು ಮೂರು ಕಡೆನೂ ಅದನ್ನ ಮಂತ್ರಿಸಿ ಇದನ್ನು ಮಾಡಿದ್ದೀನಿ. ಅದನ್ನ ಪರಿಹಾರ ಅದನ್ನ ಕಟ್ಕೊಂಡ್ರಿ ಅಂದ್ರೆ ಸಾಕು ನನಗೆ. ಇಲ್ಲಿ ಇಲ್ಲಿ ಮೇಲೆ ಮೇಲೆ ಕಟ್ಟಿರ್ಬೇಕು. ಹಾಂ ಹಾಂ ಇಲ್ಲಿ ಇದು ಅಂದ್ರೆ ಯಾರೇ ಆ ಬಾಗಲಿಂದ ಹೊರಗೆ ಒಳಗೆ ಬಂದ್ರ ಇದು ಅದ್ರ ಕೆಳಗಿಂದ ಹೋಗ್ಬೇಕು. ಹಾ, ಹಂಗಾದಾಗ ಹಾ
ತಕ್ಕಾನಿ.
ಇದು ಮೂಲಿ ಮೇಲೆ ಒಬ್ರು ಇಡಿರಿ, ಈ ಮೂಲಿ ಕೂಡಿಸ್ಬಿಡ್ರಿ. ಈಗ ಇದಕ್ಕೆ ಇಲ್ಲ,
ದಾರ ಕೊಡ್ಲ?
ಇಲ್ರಿ, ಇದ್ರಲ್ಲೇನು.
ಇದರಲ್ಲೇ ಗಂಟೆ ಹಾಕ್ಬಿಡ್ರಿ.
ಓಂ ಶ್ರೀ ದಕ್ಷಿಣ ಮಂತ್ರ ಶಮಾ ಕಳೆ ದೇವತಾ ಕ್ರಾಂ ಬೀಜಂ ಕ್ರೀಂ ಶಕ್ತಿ ಕ್ರೋಂ ಕಿಲಕಮಂ ದಕ್ಷಿಣ ಕಾಕ ಸಿದ್ಧಾರ್ಥ ಮಾಮಂತ್ರ ದೇವತಾ ಕರ್ಣಾಸ್ನ್ಯಾಸ ಗ್ರಾಮಗೋಷ್ಠಾಭ್ಯಾಂ ಕನಮಿಕಭ್ಯಾಂ ನ ಕೋಂ ಕನಿಷ್ಠಕಭ್ಯಾಂ ನ ಕೃತಪೃಷ್ಠಭ್ಯಾಂ ನ ವಿನ್ಯಾಸಿ ಪೌರ್ಜವಸ್ಸುವರೋಮಿತಿ ದಿಗ್ಬನ ಜಾಂತಿಕೊಳರಮ ಗೌರಾಮುಕ್ತಕ್ಷಂ ಚದುರಮ ಕಾಳಿಕಾಂ ಮಾಲಾ ವ್ಯರ್ಥಮೂಲಂ ಓಂ ನಮೋ ಭಗವತ್ ತ್ರಿವಶ್ಯ ಪುರುಷೋಶ ಸರ್ವಜನವಶ್ಯ ತ್ರೈಲೋಕ್ಯ ಓಂ ಕ್ರೀಂ ಕ್ರೀಂ ಹ್ರೂಂ ಹ್ರೂಂ ಹ್ರೀಂ ಹ್ರೀಂ ದಕ್ಷಿಣ ಕಾಳಕ.
ನಡ್ಬಾರ್ಕ ಕಾಲ.
ಅದೆಲ್ಲ ನಿನ್ನ ಹೆಸರು ಸಂದೇಶ ಅಲ್ಲ?
ಹಾಂ.
ಸಂದೇಶ. ಮೊದಲು ನಿನಗೆ ಏನೇನಾಗ್ತಿತ್ತಪ್ಪ?
ಹೊಟ್ಟೆ.
ಹೊಟ್ಟಿ ಜೋರ್ ಜೋರ್ ಹೇಳು.
ಜೋರ್ ಹೇಳು.
ಹೊಟ್ಟೆ ನುಸ್ತೈತಲ್ಲ,
ಜೋರ್.
ಹಾಂ.
ಆಮೇಲೆ ವಾಂತಿನೂ ಆಗ್ತಿತ್ತು.
ಹಾಂ.
ಬಿಜಾಪುರನಾಗ ದವಾಖಾನಿಗೆ ತೋರಿಸಿದ್ವಿ.
ಹಾಂ.
ಡಾಕ್ಟರ್ ಏನಂದ್ರು?
ಏನ್ ಹೇಳಿದ್ರಿ
ಮಾನಸಿಕ ಅದ.
ಫಸ್ಟ್
ಆ ದರ್ಗಾ
ದರ್ಗಾ ಇದಕ್ಕೆ ಹೋಗಿದ್ರಲ್ಲ, ಆ ಜೋಡ್ ಗುಮ್ಮಟ ಅಂತಲ್ಲ,
ಜೋಡ್ ಗೊಮ್ಮಟ.
ಜೋಡ್ ಗುಮ್ಮಟ.
ಜೋಡ್ ಗುಮ್ಮಟಕ್ಕೆ ಹೋಗಿದ್ವಿ. ಅದೇನು ಅನಿಸ್ತು? ಮುಂದೆ ಯಾರ ಕಡೆ ಹೋಗಿದ್ದೆ?
ಗುರು.
ಗುರುಗಳ ಕಡೆ ಹೋದ್ವಿ. ಯಾರು ಹೇಳಿದ್ರು ಗುರುಗಳ ಕಡೆ ಹೋಗಕ್ಕೆ?
ಅಲ್ಲಿ ಆಟೋ ಶಿವಣ್ಣ.
ಆಟೋ.
ಶಿವಣ್ಣ.
ಮುಂದೆ ಈಗ ಗುರುಗಳ ಕಡೆ ಹೋದ್ಮೇಲೆ ನಿನಗೆ ಏನ್ ಅನ್ಸೈತಪ್ಪ?
ಕಡಿಮೆ ಆಗೈತೆ.
ಕಡಿಮೆ ಆಗೈತಿ. ಮತ್ತಪ್ಪ ಮತ್ತೇನಿಲ್ಲ, ಆರಾಮದಿ.
ತಲೆಗೆ ಏನೋ ಚುಚ್ಚಿದಂಗ ಆತಂತಿದ್ದ.
ಅವತ್ತು.
ಹೇಳು ಈಗ.
ಹೇಳು ಮತ್ತ ನಿಂಬೆ ಹಣ್ಣು ಅದು
ನಿನ್ನೆ ಅಂತಿದ್ದಲ್ಲ,
ಅವೆಲ್ಲ ಅದನ್ನ ಹಾಕ್ಬಿಡ್ತಾರ.
ಬೀಳ್ತಾವಲ್ ಮತ್ತ.
ನಿನ್ನೆ ನಿನ್ನೆ ಅಂತಿದ್ದಲ್ಲ.
ಒಂದು
ಹೇಳು, ಏನ್ ಆತದ ನಿನಗೆ, ಏನ್ ಅನಿಸ್ತದ ಹೇಳು.
ಹ್ಞೂ. ತಲೆ ಚುಚ್ಚಿದಂಗೆ.
ತಲೆ ಚುಚ್ಚು. ನೀವೇನ್ ಹೇಳ್ತೀರಿ?
ಅದೇ ರೀ, ಬಿಜಾಪುರಕ್ಕೆ ಎಲ್ಲಾ ಹಾಸ್ಪಿಟ್ಲ್ ತೋರಿಸಿದೇವ್ರಿ. ಮತ್ತ ಅದು ಬರೇ ಅವ್ರು ಏನೂ ಇಲ್ಲ, ನಾರ್ಮಲ್ ಐತದ ಅಂತೆಲ್ಲ, ಮಾನಸಿಕ ಅದು ಅಂತೇಳಿ ಟ್ರೀಟ್ಮೆಂಟ್ ಕೊಡ್ಲಕತ್ರು. ನಾವು ಕರ್ಕೊಂಡು ಬೇರೆ ಕಡೆ ಹಿಂಗ ಆಟೋದಾಗ ಹೊಂಟಾಗ ಶಿವಣ್ಣ ಹಿಂಗ್ ಗುರುಜಿ ಅದಾರ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಅಲ್ಲಿಂದ ಆರಾಮಾಗೈತಿ. ಅದೇ ಗಾಳಿ ಅಂತೇಳಿ ಅವ್ನ ಜೊತೆನೆ ಮಾತಾಡ್ಸಿ ಅದು ಒಂದು ಕ್ಲಿಯರ್ ಆಗ್ಯದ. ಈಗ ಇದು ನಿಂಬೆ ಹಣ್ಣಿಂದ ಬೀಳಾಕತ್ತಾವ. ಅದ್ರ ಸಂಬಂಧ ಗುರೂಜಿ ಹಿಂಗ್ ಕರ್ಸಿ.
ಒಂದು ಮಂತ್ರ ಹೇಳ್ಕೊಂತ
ನಾನೇ ಹೇಳ್ರಿ.
ನೀವು ಒಂದು
ಶತ್ರು ಮಾಂಸಾರ್ಥ ಮಾಂಸಾಯ ಯತ್ರ ಶ್ರೀ ಸುದರ್ಶನ ಯಂತ್ರ
ತಾಂ ಚ ಕರಿಷ್ಯ ಮಾಡ್ತಿದ್ದೇನೆ.
ಪೂಜಾಂ ಕರಿಷ್ಯೆ. ಹ್ಮ್.
ಏನಾದರೂ.
ನೋಡಪ್ಪ, ನಿನ್ನೆದುರಿಗೆ ಒಂದು ಚಕ್ರ ಬರ್ಲಿಕ್ಕಿದ್ದಿದೆ. ಆ ಚಕ್ರ ತಿರುಗ್ತಾ ತಿರುಗ್ತಾ ಅದರ ಮಧ್ಯದಲ್ಲಿ ಹೋಗುದು. ಸಂದೇಶ ನಿನಗೆ ಸಂಪೂರ್ಣ ನಿದ್ರೆ ಬರ್ತದೆ ಈಗ. ಈ ಸಂದೇಶನ ದೇಹಕ್ಕೆ ಎಷ್ಟು ವರ್ಷ, ವಯಸ್ಸೆಷ್ಟು? ನೋಡ, ನಿನ್ನ ನಾಲಿಗೆ ಮತ್ತು ಗಂಟಲಕ್ಕೆ, ಬಾಯಿಗೆ ನಾನು ಸ್ವತಂತ್ರ ಕೊಡ್ತಾ ಇದ್ದೇನೆ. 5, 4, 3, 2, 1, 0. ಹೇಳು, ಈ ಸಂದೇಶನ ದೇಹಕ್ಕೆ ಎಷ್ಟು ವರ್ಷ? 26 ವರ್ಷ, ಹೌದಾ? ಈ ಜನ್ಮದೋ ಹಿಂದಿನ ಜನ್ಮದೋ? ಹಿಂದಿನ ಜನ್ಮದಲ್ಲಿ 26 ವರ್ಷ ಆಯಿತು, ಹೌದಾ? ನೋಡಪ್ಪ, ಈಗ ಹಿಂದಿನ ಜನ್ಮದಲ್ಲಿ ನಿನ್ನ ಸಾಯೋಕ್ಕಿಂತಲೂ ಪೂರ್ವದಲ್ಲಿ 10 ನಿಮಿಷ ನಿನಗೆ ಪೂರ್ವ ಹೋಗಿ ನಿಲ್ಲಿಸ್ತೀನಿ. ಅಲ್ಲಿ ಏನದ ಅನ್ನೋದು ನನಗೆ ಹೇಳಬೇಕು. ನನಗೆ 10 ನಿಮಿಷದೊಳಗೆ ನೀನು ನಿನ್ನ ಹಿಂದಿನ ಜನ್ಮದ ಕೊನೆಯ ಘಟ್ಟದಲ್ಲಿ 10 ನಿನ್ನ ಸಾಯುವಷ್ಟು ನಿಲ್ಲಿಸ್ತೀನಿ. ಆವಾಗ ನೀ ಏನು ನಡೀತದೆ ಹೇಳಬೇಕು. 10, 9, 8, 7, 6, 5, 4, 3, 2, 1, 0. ನೋಡು, ನಿನ್ನ ಹಿಂದಿನ ಜನ್ಮದ 26 ವಯಸ್ಸಾಗಿತ್ತು ಅಂತ ನೀ ಹೇಳ್ತಿ. ಈಗೇನು ಮಾಡ್ತಾ ಇದ್ದೀ ನೋಡಿ, ನಿನ್ನ ದೃಷ್ಟಿ ಕೊಟ್ಟಿದ್ದು. ಹಿಂದಿನ ಜನ್ಮದಾಗ ಏನು ನಡೀತಾ ಇದೆ, ಎಲ್ಲಿದೆ ಪರಿಸ್ಥಿತಿ, ಎಲ್ಲಿದೆ? ಕಾರ್ ಒಳಗದಿಯಾ? 26 ವರ್ಷ ನಿನ್ಗೆ ಆ ಜನ್ಮದಲ್ಲಿ ಹೆಸರು ಇದು ವಯಸ್ಸಾಗಿದೆ. ಏನು ಹೆಸರು ನಿಂದು ಅಲ್ಲಿ ಆ ಜನ್ಮದಲ್ಲಿ ಹೆಸರು ಏನಿತ್ತು ನಿಂದು? ನರೇಂದ್ರ. ಹಾಂ, ನರೇಂದ್ರ, ನೀನು 26 ವರ್ಷ ಎದ್ದಿ ಇದ್ದಿ. ಈಗ ನಿನ್ನ ಸಾವಿನ ಪೂರ್ವದಲ್ಲಿ 5 ನಿಮಿಷ ನಿಲ್ಲಿಸ್ತೀನಿ. ಇದನ್ನು ಸಾವಿನಕ್ಕಿಂತಲೂ 5 ವರ್ಷ 5 ನಿಮಿಷ ನಿನ್ನ ನಿಲ್ಲಿಸ್ತೀನಿ. ಅಲ್ಲಿಗೆ ಅಲ್ಲಿ ಪರಿಸ್ಥಿತಿ ನೋಡು, ಸುತ್ತಮುತ್ತಲ ನೋಡು, ಏನಾಗಿದೆ. ಲೆಕ್ಕ ಫೇಲ್ ಆಗ್ಯದ, ಹೌದಾ? ಲೆಕ್ಕ ಫೇಲ್ ಆಗಿದೆ. ಡ್ರೈವಿಂಗ್ ಯಾರು ಮಾಡ್ತಿದ್ರಿ?
ನಾನು.
ನೀನೇ ಮಾಡ್ತಿದ್ದಿ. ಅಲ್ಲಿ ಏನು ಹೆಸರಿತ್ತಪ್ಪ ನಿಂದು?
ನರೇಂದ್ರ.
ನರೇಂದ್ರ, ಹೌದಾ? ಡ್ರೈವಿಂಗ್ ಶೀಟ್ನಲ್ಲಿ ನೀನೇ ಇದ್ದಿ?
ಹೌದು.
ನಿನ್ನ ಅಕ್ಕಪಕ್ಕದ ಯಾರಿದ್ರು?
ಯಾರೂ ಇಲ್ಲ.
ನೀವು ಒಬ್ಬನೇ ಹೋಗ್ತಾ ಇದ್ದಿ, ಹೌದಾ?
ಹೌದು.
ಹಾಂ, ಮುಂದೆ 5 ನಿಮಿಷ ಆದಮೇಲೆ ನಿನ್ನ ಬ್ರೇಕ್ ಫೇಲ್ ಆಯಿತು.
ಹೌದು.
ಎಲ್ಲಿಗೆ ಹೋಗಿ ಹೊಡಿತೀವಿ ನಿಮ್ಮ ಗಾಡಿ?
ಲಾರಿ.
ಲಾರಿಗೆ. ಲಾರಿಗೆ ಹೊಡೆದಾಗ ಏನಾಯಿತು?
ಅಲ್ಲೇ ಡೆತ್.
ಅಲ್ಲೇ ಸತ್ತಿ?
ಹೌದು.
ಸರಿ ಅಲ್ಲ, ನಿನ್ಗೆ ಸಾಯೋಕ್ಕಿಂತಲೂ ಪೂರ್ವದಲ್ಲಿ ಏನಾದರೂ ನನಗೆ ಆಕ್ಸಿಡೆಂಟ್ ಆಗ್ತಾ ಅಂತ ಗೊತ್ತಿತ್ತು ನಿನ್ಗೆ?
ಇಲ್ಲ.
ಇಲ್ಲ. ಅಲ್ಲಿ ಆಕ್ಸಿಡೆಂಟ್ ಆಯಿತು, ನೀನು ಅಲ್ಲಿ ಸತ್ತಿ.
ಹೌದು.
ಸತ್ತ ಮೇಲೆ ಮತ್ತೆ ನಿನ್ನ ಆತ್ಮ ಎಲ್ಲಿ ಹೋತು? ಗೊತ್ತಿಲ್ಲ. ನೋಡು ನರೇಂದ್ರ, ನಿನ್ನ ತಂದೆ ತಾಯಿ ಇದ್ರು? ತಂದೆ ಏನು ಮಾಡ್ತಿದ್ರು?
ಆರು. ರೈತ.
ರೈತರಿದ್ರು. ತಾಯಿ?
ಆಫೀಸ್.
ತಾಯಿ ಆಫೀಸರ್ ಇದ್ಲು.
ಹೌದು.
ಏನು ಯಾವ ಆಫೀಸ್ನಾಗ ಇದ್ಲು ನಿಮ್ಮ ತಾಯಿ? ಬ್ಯಾಂಕ್ನಾಗಿದ್ಲು, ಹೌದಾ? ಈಗ ನೀನು ತೀರ್ಕೊಂಡೆಲ್ಲ, ನಿನ್ನ ಮದುವೆ ಆಗಿತ್ತೇನೋ ಅವಾಗ?
ಇಲ್ಲ.
ಮದುವೆ ಆಗಿದ್ದಿಲ್ಲ. ನೀನು ಎಷ್ಟನೇತಿವರೆಗೆ ಅಭ್ಯಾಸ ಮಾಡಿದ್ದೀಪ್ಪ?
22.
ಅಲ್ಲ, ನಿನ್ನ ಅಭ್ಯಾಸ ಎಷ್ಟು? ಏನು ಶಾಲೆಗೆ ಏನು ಓದ್ತಿದ್ದೆ?
BCom.
BCom ಓದ್ಲಿಕ್ಕತ್ತಿದ್ದಿ, ಹೌದಾ? 26 ವರ್ಷ BCom ಅಂದರೆ ಭಾಳ ಡೇಟ್ ಆತಲ್ಲ, 21, 22ಕ್ಕೆ ಮುಗಿಬೇಕಲ್ಲ ನಿನ್ನ BCom. ಇಲ್ಲ, ಶಾಲೆಗೆ ಡುಬ್ಕಿ ಹೊಡಿತಿದ್ದೇನು, ಫೇಲ್ ಆಗ್ತಿದ್ದೆ?
ಇಲ್ಲ.
ಫೇಲ್ ಆಗ್ತಿದ್ದಿ. ನೀವು ಓಡಾಡಿದ್ದೇನು?
ಹೌದು.
ಹಾಂ, ಓಡಾಡಿದ್ದಿ.
ಹೌದು.
26 ವರ್ಷ ತನಕ ನೀನು BComನ ಓದ್ತಿದ್ದಿ, ಹೌದಾ?
ಹೌದು.
ಆಕ್ಸಿಡೆಂಟ್ ಆದ ಕೂಡಲೇ ತೀರ್ಕೊಂಡೆ ಅಲ್ಲಿ.
ಹೌದು.
ಈಗ ನಿನ್ಗೆ ಅಲ್ಲೇ ನಿನಗೆ ಹಿಂದಿನ ಜನ್ಮದಾಗ ನಿಲ್ಲಿಸ್ತೀನಿ, ಆದ್ರೆ ಮುಂದಿನ ಜನ್ಮ ಏನಾಯ್ತು ಅನ್ನೋದು ನಿನ್ಗೆ ಹೇಳಿಕ್ ಬರ್ತದೆ ನೋಡಪ್ಪ. ಮುಂದಿನ ಜನ್ಮದಲ್ಲಿ ನೀನು ಜನ್ಮ ತಾಳಿದೋ ಅಥವಾ ಏನು ಭೂತ ಪ್ರೇತಾಗಿ ಉಳ್ಕೊಂಡ್ಬಿಟ್ಟು?
ಜನ್ಮ.
ಜನ್ಮ ಆಯಿತು. ಏನು ಆ ಜನ್ಮದಲ್ಲಿ ಹೊಸ ಜನ್ಮ ಬಂದಾಗ ಏನು ಹೆಸರಿತ್ತು ನಿಂದು?
ಏನಿತ್ತು?
ಸಂದೇಶ.
ಸಂದೇಶ. ಸಂದೇಶ ಆಗಿ ನೀನು ಪುನರ್ಜನ್ಮ ತಗೊಂಡಿ, ಹೌದಾ?
ಹೌದು.
ಹಾಂ. ಈಗ ಸಂದೇಶನಾಗಿ ನೀ ಪುನರ್ಜನ್ಮ ತಗೊಂಡ್ಮೇಲೆ ಹಿಂದಿನ ಜನ್ಮದ್ದೆಲ್ಲ ಮರ್ತು ಹೋಗ್ಬೇಕಾಗಿತ್ತಲ್ಲ, ಏನಾದರೂ ನೆನಪದ ಹಿಂದಿನ ಜನ್ಮದ್ದು? ಹೋಗ್ಲಿ, ನಿಮ್ಮ ಊರು ಯಾವುದು ಅಂತ ಗೊತ್ತು ಹಿಡಿತೀನಿ ನೋಡಪ್ಪ. ನಿನಗೆ ಪೂರಾ ಶಕ್ತಿ ಕೊಡ್ತೀನಿ. 5 4 3 2 1 0. ನಿನಗೆ ಹಿಂದಿನ ಜನ್ಮದ ಎಲ್ಲ ನೆನಪು ಬರುವಂಗೆ ಮಾಡ್ತಾ ಇದ್ದೀನಿ. ನಿನಗೆ ಆ ಶಕ್ತಿ ಕೊಟ್ಟಿದ್ದೀನಿ. ಹೇಳು, ಅದು ಯಾವುದು ಊರು ಅಂತೇಳಿ ಗೊತ್ತಿಲ್ಲ? ಬೆಂಗಳೂರು.
ಹೌದು.
ಬೆಂಗಳೂರಿನಲ್ಲಿ ಆಕ್ಸಿಡೆಂಟ್ ಆಗಿದ್ದು ಯಾವ ರೋಡ್ನಲ್ಲಿ? ನೆನಪು ಮಾಡ್ಕೊ, ಯಾವ ರೋಡ್ನಲ್ಲಿ ನಿಂದು ಆಕ್ಸಿಡೆಂಟ್ ಆಯಿತು? ನೋಡಿ, ನಿನ್ನ ನೆನಪು ಮಾಡಿಸ್ಲಿಕ್ಕೆ ಶಕ್ತಿ ಕೊಟ್ಟಿದ್ದೀನಿ ನಾನು. ನಿನ್ನ ಫುಲ್ ಹಿಂದಿನ ಜನ್ಮದೆಲ್ಲ ನೆನಪಾಗ್ತದ. ಯಾವ ರೋಡ್ನಲ್ಲಿ ನೀನು ಆಕ್ಸಿಡೆಂಟ್ ಆಯ್ತು ನೋಡಪ್ಪ.
HS 60.
HS 60 ಒಳಗೆ ಆಕ್ಸಿಡೆಂಟ್ ಆಯ್ತು ನೀನು, ಹೌದಾ? HS 60 ಅಂದರೆ ಹೈವೇ ನಂಬರ್ 60 ಅಂತ ಬರುತ್ತೆ. ಸರಿಪಾ, ನೀನು ಸತ್ತ ಮೇಲೆ ನಿನ್ನ ಹೆಣ ಎಲ್ಲಿಗೆ ತೊಗೊಂಡೋದ್ರು?
ಸ್ಮಶಾನ.
ಅಲ್ಲ, ಅದಕ್ಕಿಂತಲೂ ಪೂರ್ವದಲ್ಲಿ ಯಾವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ದವ್ರು ಬಂದಿದ್ರು? ಯಾವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ರು? ಜನ ಬಂದಿದ್ರು ಅಲ್ಲಿ?
ಪೊಲೀಸ್ ಬಂದಿದ್ದು.
ಬಂದಿದ್ದಿಲ್ಲ? ಬಂದಿದ್ರು?
ಇಲ್ಲ.
ಮತ್ತು ನಿನ್ನ ಹೆಣವನ್ನು, ನೀ ಸತ್ತ ಮೇಲೆ ನಿನ್ನ ಹೆಣವನ್ನು ಯಾರು ಒಯ್ದರು?
ಹಾಸ್ಪಿಟಲ್.
ಹಾಸ್ಪಿಟಲ್ ತೊಗೊಂಡು ಹೋದ್ರು. ಅವಾಗ ಇನ್ನೂ ಪೊಲೀಸರು ಬಂದಿದ್ದಿಲ್ಲ.
ಇಲ್ಲ.
ನಿನ್ನ ಹೆಣ ಹಾಸ್ಪಿಟಲ್ ಕರ್ಕೊಂಡು ಹೋದ್ಮೇಲೆ ಪೊಲೀಸರು ಬಂದ್ರೇನು?
ಹೌದು.
ಹೌದಾ? ಅಲ್ಲೇ ನಿನ್ನ ಪೋಸ್ಟ್ ಮಾರ್ಟಮ್ ಅಲ್ಲೇ ಆಯಿತು, ಹೌದಾ?
ಹೌದು.
ನೋಡಪ್ಪ, ಆತು. ಅವಾಗ ಯಾರು ನಿಮ್ಮ ನೀ ಸತ್ಯ ಹೊತ್ನಾಗ ಯಾರ್ಯಾರು ಬಂದಿದ್ರು ಸ್ವಲ್ಪ ನೆನಪು ಮಾಡ್ಕೊ ಹಾಸ್ಪಿಟಲಲ್ಲಿ.
ಅಂತ ತಾಯಿ.
ನಿಮ್ಮ ತಾಯಿ, ತಾಯಿ ಹೆಸರು ಏನಂದಿ?
ಪದ್ಮಜ.
ಪದ್ಮಜ ಅನ್ನೋ ತಾಯಿ ಇದ್ಲು. ತಂದೆ? ನಿನ್ನ ತಂದೆ ಹೆಸರೇನು ನೆನ್ಕಳು?
ಶೇಖರ್.
ಶೇಖರ್. ಶೇಖರ ಪದ್ಮಜ ದಂಪತಿಗೆ ನೀ ಹುಟ್ಟಿದ್ದಿ. ನಿನ್ನ ಹೆಸರು ಏನಿತ್ತು?
ನರೇಂದ್ರ.
ನೀನು ಬೆಂಗಳೂರಿನಲ್ಲಿ ಕಾಲೇಜ್ ಹೋಗ್ತಿದ್ದಲ್ಲ, ಯಾವ ಕಾಲೇಜ್ ಹೆಸರು ಹೇಳ್ತೇನಪ್ಪ? ನೋಡಿ ನೆನ್ಪು ಮಾಡ್ಕೋ ಕಾಲೇಜ್ ಹೆಸರು. ತಾಯಿ ಬ್ಯಾಂಕ್ ಆಫೀಸರ್ ಹೆಸರು ನೆನ್ಪಿಟ್ಕೊಡ್ರಿ. ಪದ್ಮಜ ಶೇಖರ್. ಕಾಲೇಜ್ ಕಾಣ್ತು ನಿನ್ಗೆ? ಇಲ್ಲ? ನಿನ್ನ ಈಗ ನಾನು ಶಕ್ತಿ ಕೊಡ್ತೀನಪ್ಪ. ಈಗ ಈ ಸಂದೇಶದ ಮೇಲೆ bhanamati, ಮಾಟ, ಮಂತ್ರ, ಲಿಂಬಿಕಾಯಿ ಬೀಳೋದು, ಮೆಣಸಿನ್ಕಾಯಿ ಬೀಳೋದು, ಇವೆಲ್ಲ ನಡಿಲಿಕ್ಕತ್ತೇವಲ್ಲ, ಅದ್ರ ಹಿಂದೆ ಯಾರದಾರ ನೋಡಪ್ಪ. ನಿನ್ ಶಕ್ತಿ ಕೊಟ್ಟಿನಿ ಈಗ ಈಗ. ಅದ್ರ ಹಿಂದೆ ಯಾರು ಈ ಆಸ್ತಿ ಸಲಗ ಮಾಡ್ತಾ ಇದ್ದಾರಂತೇವೆ, ಮತ್ತೇನು ಬೇರೆ ಇರ್ಬೇಕಂತ ನೋಡಪ್ಪ. ಆಸ್ತಿ ನೋಡು, ಮತ್ತೇನಾದ್ರು ನೋಡು ಇತ್ತು ಅಂತ. ಹ್ಞೂ ಆತ ನಾ ಹೇಳ್ತಾ ಇಲ್ಲ, ಅವನ ಹಿಂದಿನ ಜನ್ಮದ ಆತ್ಮ ಹೇಳ್ತಾ ಇದೆ. ಇದು ಪುನರ್ಜನ್ಮ.
ಅದು ಪುನರ್ಜನ್ಮ.
ಹಿಂದ ನರೇಂದ್ರ ಅಂತಿದ್ದವ, ಮೋಟರ್ ಆಕ್ಸಿಡೆಂಟ್, ಕಾರ್ ಇವನ ಡ್ರೈವಿಂಗ್ ಮಾಡ್ಕೊಂಡು ಲಾರಿಗೆ ಹಾಯಿಸಿ ಅಲ್ಲೇ ಸತ್ತ.
ಮೊದಲಿನ ಜನ್ಮದಾಗ
ಅವನು ಮುಂದೆ ಅವಾಗ 26 ವರ್ಷ ಇತ್ತು.
6 ವರ್ಷಕ್ಕೆ ಸತ್ತಾನ.
ಅದ ನಂತರ ಈ ಜನ್ಮ ತಗೊಂಡ.
ನರೇಂದ್ರ.
ಅದನ್ನ ಈ ಸತಿ.
ಹ್ಞೂ.